ಟೀಮ್ ಇಂಡಿಯಾ ಫಸ್ಟು ಟೆಸ್ಟಲ್ಲಿ ಆ ರೀತಿ ಸೋತರು ಕೂಡ ಎರಡನೇ ಟೆಸ್ಟಲ್ಲಿ ಯಂಗ್ ಟೀಮ್ ಇಟ್ಕೊಂಡು ಒಳ್ಳೆ ಕಂಬ್ಯಾಕ್ ಮಾಡಿ ಗೆದ್ರು. ಮೂರನೇ ಟೆಸ್ಟಲ್ಲಿ ಏನಕ್ಕೆ ಈ ಥರ ಸೋತರು? ಎಕ್ಸ್ಟ್ರಾ ಅರವತ್ತ್ಮೂರು ರನ್ ಇಂಡಿಯಾಗೆ ಮುಳುವಾಯ್ತಾ? ಕರುಣ್ ನಾಯರ್ ಫಾರ್ಮಲ್ಲಿ ಇಲ್ಲದೇ ಇದ್ರೂ ಕೂಡ ಅವ್ರನ್ನ ಆಡಿಸ್ತಾರ ತಪ್ಪಾಗಿದೆಯಾ? ಬೂಮ್ರಾಗೆ ಆ ಒಂದು ಶಾಟ್ ಬೇಕಿತ್ತಾ? England versus India third test ಒಂದಿನದಿಂದ ಐದನೇ ದಿನವರೆಗೂ ಏನೇನು ಡ್ರಾಮಾಗಳಾಗಿದೆ ಗೊತ್ತಾ? ಡೇ ಒನ್ ಇಂಗ್ಲೆಂಡು ಟಾಸ್ನ ಗೆದ್ದು ಬ್ಯಾಟಿಂಗ್ನ ತಗೋತಾರೆ. ನಮ್ಮ ಟೀಮ್ ಇಂಡಿಯಾ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಹೇಳಿದ್ದು ಇಷ್ಟೇ, ನಾವೇನಾದರೂ ಟಾಸ್ನ ಗೆದ್ದರೆ ಬೌಲಿಂಗ್ನ ತಗೋತೀವಿ ಅಂತ ಹೇಳ್ಕೊಂಡಿದ್ರು. ಅದೇ ಥರ ನಮಗೆ ಬೌಲಿಂಗ್ ಏನೋ ಸಿಕ್ತು. ಇಂಗ್ಲೆಂಡ್ ಬ್ಯಾಟ್ಸ್ಮನ್ ಕೂಡ ಓಪನಿಂಗ್ ಆಗಿ ಬಂದಿದ್ದು ಕ್ರೋಲಿ ಆ್ಯಂಡ್ ಡಕೆಟು. ಈ ಇಬ್ಬರು ಬ್ಯಾಟ್ಸ್ಮನ್ಗೆ ಒಂದು ಇಂಚು ಕೂಡ ರನ್ ಹೊಡೆಯೋಕ್ಕೆ ಆ ಕಡೆ ಈ ಕಡೆ ಬಿಡ್ತೇ ಕೊಡಲಿಲ್ಲ ನಮ್ಮ ಇಂಡಿಯನ್ ಬೌಲರ್ಸು. ಆ ರೀತಿ ಒಂದು ಬೌಲಿಂಗಲ್ಲಿ ಡಿಸಿಪ್ಲಿನ್ ಕೂಡ ತೋರಿಸಿದ್ರು. ಬಟ್ ಲಾಂಗ್ ಮ್ಯಾರಥಾನ್ ಸ್ಪೆಲ್ ಹಾಕಿದ್ದು ಬೂಮ್ರಾ, ಆಕಾಶ್ ದೀಪ್ ಅಂಡ್ ಸಿರಾಜು ಮೂರು ಜನ ಸೇರಿಕೊಂಡು ಇಂಗ್ಲೆಂಡ್ ಬ್ಯಾಟರ್ಸ್ಗೆ ಸಖತ್ತು ಆಟ ಆಡಿಸಿದ್ರು ಈ ಒಂದು ಡೇ ಒನ್ನಲ್ಲಿ. ಅನ್ಫಾರ್ಚುನೇಟ್ಲಿ ನಮಗೆ ವಿಕೆಟ್ ಏನೋ ಅರ್ಲಿ ಸಿಗಲಿಲ್ಲ, ಬಟ್ ಒಳ್ಳೊಳ್ಳೆ ಸ್ಪೆಲ್ ನೋಡೋಕ್ಕೆ ಸಿಕ್ಕಿದ್ದು ಡೇ ಒನ್ನಲ್ಲಿ. ಅಲ್ಟಿಮೇಟ್ ಆಗಿ ಡೇ ಒನ್ನಲ್ಲಿ ನಮಗೆ ಅರ್ಲಿ ವಿಕೆಟ್ ಸಿಕ್ಕಿದ್ದಾದರೂ ಕೂಡ ಡೇ ಒನ್ನಲ್ಲಿ ಇನ್ನೂರ ಐವತ್ತೊಂದನ್ನು ಹೊಡೆಸ್ಕೊಂಡು ನಾಲ್ಕು ವಿಕೆಟ್ನ ತಗೊಂಡಿದ್ದು ಟೀಮ್ ಇಂಡಿಯಾ. ಜಡೇಜಾಗೆ ಒಂದು ವಿಕೆಟು, ಬೂಮ್ರಾಗೆ ಒಂದು ವಿಕೆಟು, ನಿತೀಶ್ ಕುಮಾರ್ ರೆಡ್ಡಿಗೆ ಎರಡು ವಿಕೆಟ್ ತಗೊಂಡು. ಬಟ್ ಡೇ ಒನ್ನಲ್ಲಿ ನಮ್ಮ ಇಂಡಿಯನ್ ಬೌಲರ್ಸ್ನ ಕಾಡಿದ್ದು ಜೋ ರೂಟ್ ಅವರು. ತೊಂಬತ್ತು ಒಂಬತ್ತು ರನ್ನ ಹೊಡೆದ್ಬಿಟ್ಟು ನಮ್ಮ ಇಂಡಿಯನ್ ಬೌಲರ್ಸ್ನ ಸಖತ್ತು ಆಟ ಆಡಿಸ್ತಾರೆ. ಸೊ ಈ ಒಂದು ಸೀನು ಡೇ ಒನ್ನಲ್ಲಿ ಆಯಿತು. ಬಟ್ ಡೇ ಒನ್ನಲ್ಲಿ ಇಷ್ಟ ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಇಂಗ್ಲೆಂಡ್ಗೆ ಯಾವಾಗ ಬ್ರೆಂಡನ್ ಮ್ಯಾಕಲಮ್ ಅವರು ಹೆಡ್ ಕೋಚ್ ಆಗಿ ಬಂದರು, ಆವಾಗಲೇ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ರು, ನಾವು ಟೆಸ್ಟ್ ಕ್ರಿಕೆಟಲ್ಲೂ ಕೂಡ ಬೇಸ್ಬಾಲ್ ಕ್ರಿಕೆಟ್ನ ಆಡ್ತೀವಿ ಅಂತ. ಸೊ ಆ ಒಂದು ಬೇಸ್ಬಾಲ್ ಕ್ರಿಕೆಟ್ನ ಆಲ್ರೆಡಿ ತುಂಬ ವರ್ಷಗಳಿಂದ ಆಡ್ಕೊತಾ ಬರ್ತಿದ್ದಾರೆ. ಬೇರೆ ಬೇರೆ ಟೀಮಲ್ಲೂ ಕೂಡ ಆಲ್ರೆಡಿ ಪ್ರಯೋಗ ಮಾಡಿದ್ದಾರೆ, ಅದರಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ ಮತ್ತು ಫೇಲ್ಯೂರ್ ಕೂಡ ಆಗಿದ್ದಾರೆ. ಥರ್ಡ್ ಟೆಸ್ಟಲ್ಲೂ ಕೂಡ ಅದೇ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದು. ಬಟ್ ಆ ಒಂದು ಸ್ಟೇಟ್ಮೆಂಟು ಕೂಡ ಥರ್ಡ್ ಟೆಸ್ಟು ಫಸ್ಟ್ ಡೇಲಿ ನಡೀಲೇ ಇಲ್ಲ. Because team India bowlers ಬೇಸ್ಬಾಲ್ನ ಕ್ರಿಕೆಟ್ನ ಸ್ಟಾಪ್ ಮಾಡಿದ್ರು. ಈ ಒಂದು ಬೇಸ್ಬಾಲ್ ಕ್ರಿಕೆಟು ಅವ್ರಿಗೆ ಆಡೋಕ್ಕಾಗಿಲ್ಲ ಮತ್ತು ಅವ್ರಿಗೆ ತಲೆಗೆ ಬಂದಿರುತ್ತೆ, ಯಾರು ಕೂಡ ಬೇಸ್ಬಾಲ್ ಕ್ರಿಕೆಟ್ನ ಆಡೋಕ್ಕಾಗಿಲ್ಲ. ಮತ್ತು ಡೇ ಒನ್ನಲ್ಲೂ ಕೂಡ ಟೀಮ್ ಇಂಡಿಯಾ ಎಲ್ಲ ಪ್ಲೇಯರ್ಸು ಕೂಡ ಹೋಗಿ ಸೆರ್ಜ್ ಮಾಡ್ತಾರೆ, ಆಡಿ ನೀವು ಬೇಸ್ಬಾಲ್ ಕ್ರಿಕೆಟ್ನ ನಾವು ನೋಡ್ತೀವಿ ಅಂತ. ಸೊ ಅವ್ರ ಕೈಲಂತೂ ಅಲ್ಟಿಮೇಟಾಗಿ ಆಡೋಕ್ಕೆ ಆಗಲಿಲ್ಲ. ಸೊ ಡೇ ಒನ್ನಲ್ಲಿ ಟೀಮ್ ಇಂಡಿಯಾ ಬೌಲರ್ಸು ತಿಂದಾಕ್ತಾರೆ ಇಂಗ್ಲೆಂಡ್ ಬ್ಯಾಟರ್ಸ್ನ. ದಿನ ಎರಡು, ಡೇ ಒನ್ನಲ್ಲಿ ನಮ್ಮ ಇಂಡಿಯನ್ ಬೌಲರ್ಸು ಯಾವ ರೀತಿ ಸ್ಪೆಲ್ಗಳನ್ನ ಹಾಕಿದ್ರು, ಫೈರ್ ಸ್ಪೆಲ್ಗಳು, ಅದೇ ಒಂದು ಕಂಟಿನ್ಯೂ ಕೂಡ ಡೇ ಟೂ ಅಲ್ಲೂ ಕೂಡ ಆಗುತ್ತೆ. ಬಟ್ ಡೇ ಟೂ ಅಲ್ಲಿ ಸ್ಮಿತ್ ಅಂಡ್ ರೂಟ್ ಕೂಡ ಬ್ಯಾಟಿಂಗ್ಗೆ ಬರ್ತಾರೆ. ಸ್ಮಿತ್ ಬ್ಯಾಟಿಂಗ್ ಆಡಬೇಕಾಗಿದ್ರೆ ಸಿರಾಜ್ ಅವರು ಬೌಲಿಂಗಲ್ಲಿ ಒಂದು ಎಡ್ಜ್ ಕೂಡ ಮಾಡಿಸಿರ್ತಾರೆ. ಬಟ್ ಆ ಒಂದು ಸ್ಲಿಪ್ಪಲ್ಲಿ ಕ್ಯಾಚ್ ಬಿಟ್ಟಿದ್ರು ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರು. ಸ್ಮಿತ್ ಅವ್ರು ಕ್ಯಾಚ್ ಬಿಟ್ಟಾಗ ಸ್ಮಿತ್ ಹೊಡೆದಿದ್ದೆ ಐದೇ ರನ್ನು, ಬಟ್ ಅಲ್ಲಿಂದ ಕ್ಯಾಚ್ ಬಿಟ್ಟ ಮೇಲೆ ಹೊಡೆದಿದ್ದು ಕನ್ವರ್ಟ್ ಮಾಡಿ ಐವತ್ತು ರನ್ನು. ಸೊ ಈ ಐವತ್ತು ರನ್ನು ನಲವತ್ತೈದು ರನ್ನು ಇಂಡಿಯಾಗೆ ತುಂಬ ಕಾಸ್ಟ್ಲಿ ಆಯಿತು. ಥರ್ಡ್ ಟೆಸ್ಟ್ ಸೋಲಕ್ಕೆ ಇದು ಒಂದು ಮೇಜರ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಬಟ್ ಅದಾದಮೇಲೆ ಜೋ ರೂಟು ಕೂಡ ನಮ್ಮ ಕನ್ನಡಿಗ ರಾಹುಲ್ ದ್ರಾವಿಡ್ ರೆಕಾರ್ಡ್ನು ಕೂಡ ಬ್ರೋಕನ್ ಮಾಡ್ತಾರೆ ಮೂವತ್ತೇಳು ಸೆಂಚುರಿ ಹೊಡೆದ್ಬಿಟ್ಟು. ಟೀಮ್ ಇಂಡಿಯಾ ಬೌಲರ್ಸು ಏನೇ ಮಾಡಿದ್ರು ವಿಕೆಟ್ ಅಂತೂ ಬೀಳ್ತಾಯಿಲ್ಲ, ಪಿಚ್ಚು ಕೂಡ ಸತ್ತೋಗಿದೆ. ಈ ಒಂದು ಪಿಚ್ಚಲ್ಲಿ ಏನು ಮಾಡಿದ್ರು ಕೂಡ ಟ್ರೈ ಆಗ್ತಾಯಿಲ್ಲ, ಬಾಲು ಕೂಡ ಹಾಳಾಗಿದೆ. ಅದಕ್ಕೋಸ್ಕರ ಶುಭ್ಮನ್ ಗಿಲ್ ಹೋಗ್ಬಿಟ್ಟು ಬಾಲ್ ಚೇಂಜ್ ಮಾಡುವಂಥ ಬಾಲ್ ಕೊಡ್ತಾರೆ. ಓಕೆ ಅಂತ ಹೇಳ್ಬಿಟ್ಟು ಅಂಪೈರು ಬಾಲ್ನ ತಗೊಂಬಂದು ಬಾಲ್ನ ಕೈ ಕೊಟ್ಟಾಗ ಗಿಲ್ಲಿಗೆ ಗಿಲ್ಲಿಗೆ ಸಖತ್ ಶಾಕಿಂಗ್ ನ್ಯೂಸು. Because ಆ ಒಂದು ಬಾಲು ಅಂಪೈರ್ಗಳಿದ್ದು ಹತ್ತು ಓವರ್ ಬಾಲ್ ಅಷ್ಟೇ, ಹತ್ತೇ ಓವರ್ ಅದರಲ್ಲಿ ಪ್ಲೇ ಮಾಡಿರೋದು. ಸೊ ಇದನ್ನು ನೀವು ಕಂಟಿನ್ಯೂ ಮಾಡಿ ಅಂತ ಬಾಲ್ನ ಕೈ ಕೊಟ್ಟಾಗ ಶುಭ್ಮನ್ ಗಿಲ್ ಹೇಳ್ತಾರೆ, ಇದು ಹತ್ತು ಓವರ್ ಬಾಲ್ ಅಲ್ಲ, ಅರವತ್ತು ಓವರ್ ಆಡಿರೋ ಬಾಲ್ ಅಂತ. ಸೊ ಅಲ್ಲಿ ಗಿಲ್ಗೂ ಮತ್ತು ಅಂಪೈರ್ಗೂ ದೊಡ್ಡ ಒಂದು ಕ್ರ್ಯಾಶ್ ಆಗುತ್ತೆ. ಆ ಒಂದು ಕ್ರ್ಯಾಶಲ್ಲಿ ಏನೂ ಮಾಡೋಕ್ಕಾಗದೆ ಟೀಮ್ ಇಂಡಿಯಾ ಬೌಲರ್ಸು ಆ ಒಂದು ಬಾಲಲ್ಲಿ ಬೌಲ್ ಮಾಡಬೇಕಾಗಿರುತ್ತೆ. ಈ ಒಂದು ಅಡ್ವಾಂಟೇಜ್ನ ಇಂಗ್ಲೆಂಡ್ ಬ್ಯಾಟರ್ಸ್ಗಳು ಯೂಸ್ ಮಾಡಿಕೊಂಡು ರನ್ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಡೇ ಟೂ ಅಲ್ಲಿ ಇಂಗ್ಲೆಂಡ್ ಅವರು ಮುನ್ನೂರ ಎಂಬತ್ತೇಳಕ್ಕೆ ಆಲ್ ಔಟ್ ಆಗ್ತಾರೆ. ಬಟ್ ಈ ಒಂದು ಟಾರ್ಗೆಟ್ನ ಚೇಸ್ ಮಾಡೋಕ್ಕೆ ಬಂದಿದ್ದು ನಮ್ಮ ಟೀಮ್ ಇಂಡಿಯಾ. ಟೀಮ್ ಇಂಡಿಯಾ ಬಂದಾಗ ಏನೋ ಒಳ್ಳೆ ಪಾರ್ಟ್ನರ್ಶಿಪ್ಪೇ ಬೆಳೀತಾ ಇರುತ್ತೆ. But unfortunately day two end ಆಗೋಷ್ಟರಲ್ಲಿ ನಮ್ಮ ಟೀಮ್ ಇಂಡಿಯಾ ನೂರ ನಲವತ್ತೈದು ರನ್ ಕೂಡ ಹೊಡೆದಿರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಮೂರು ವಿಕೆಟ್ ಕೂಡ ಕಳ್ಕೊಂಡಿರ್ತೀವಿ. ಮೂರು ವಿಕೆಟು ಕೂಡ ಫಾರ್ಮಲ್ಲಿರೋ ಬ್ಯಾಟ್ಸ್ಮನ್ಗಳು ಜೈಸ್ವಾಲ್, ಗಿಲ್ ಅಂಡ್ ನಾಯರ್ದು. ದಿನ ಮೂರು ಇಂಡಿಯನ್ ಡ್ರೆಸ್ಸಿಂಗ್ ರೂಮು ಯಾವುದೇ ಥರ ಪ್ರಾಬ್ಲಮ್ ಇಲ್ಲದೆ ಆರಾಮಾಗಿ ಮ್ಯಾಚ್ ನೋಡ್ಕೊಂಡು ಎಂಜಾಯ್ ಮಾಡ್ತಿರ್ತಾರೆ. Because K L Rahul ಮತ್ತು ರಿಷಬ್ ಪಂತ್ ಅವರು ಡೇ ತ್ರೀನ ಆ ರೀತಿ ಸ್ಟಾರ್ಟ್ ಕೂಡ ಮಾಡಿರ್ತಾರೆ. ಡೇ ಟೂ ಅಲ್ಲಿ ನೂರ ನಲವತ್ತೈದು ರನ್ನ ಹೊಡೆದು ಮೂರು ವಿಕೆಟ್ನ ಕಳ್ಕೊಂಡಿರ್ತೀವಿ. ಇನ್ನು ಇನ್ನೂರ ಮೂವತ್ತ ಎರಡು ರನ್ ಕೂಡ ಬೇಕಾಗುತ್ತೆ ಇಂಗ್ಲೆಂಡು ಲೀಡ್ನ ಹೊಡೆದು ಅವರಿಗೆ ಲೀಡ್ ಕೊಡಬೇಕಾಗಿದ್ರೆ. ಸೊ ಈ ಒಂದು ಡೇ ತ್ರೀಲಿ ಲಂಚ್ವರೆಗೂ ಯಾವುದೇ ಥರ ಪ್ರಾಬ್ಲಮ್ ಇಲ್ಲದೆ ಒಂದು ವಿಕೆಟ್ ಕೂಡ ಕಳ್ಕೊಳ್ಳದೆ ಕೆ ಎಲ್ ರಾಹುಲ್ ಮತ್ತು ರಿಷಬ್ ಪಂತ್ ಆಡ್ತಿರ್ತಾರೆ. ಲಂಚ್ ಲಾಸ್ಟ್ ಓವರು ಈ ಒಂದು ಓವರ್ನ ಮಾಡೋಕ್ಕೆ ಬಂದಿದ್ದರು ಬಸೀರ್ ಅವರು. ಬಟ್ ಈ ಒಂದು ಓವರಲ್ಲಿ ರಿಷಬ್ ಪಂತ್ ಅವರು ಎಪ್ಪತ್ತು ಪ್ಲಸ್ ರನ್ ಕೂಡ ಹೊಡೆದಿರ್ತಾರೆ ಮತ್ತು ಕೆ ಎಲ್ ರಾಹುಲ್ ಅವರು ಅಲ್ಲಿವರೆಗೂ ತೊಂಬತ್ತೆಂಟು ರನ್ ಕೂಡ ಹೊಡೆದಿರ್ತಾರೆ. ಈ ಒಂದು ಓವರ್ನ ಆಡ್ಕೊಂಡು ಹೋಗ್ಬಿಟ್ಟಿದ್ರೆ ಟೀಮ್ ಇಂಡಿಯಾ ಟೆಸ್ಟ್ ತ್ರೀನ ಈಸಿಯಾಗಿ ಗೆಲ್ತಾ ಇದ್ರು ಅಂತ ಅನಿಸುತ್ತೆ. Because ಆ ಒಂದು ಲಂಚ್ ಲಾಸ್ಟ್ ಓವರಲ್ಲಿ ರಿಷಬ್ ಪಂತ್ ಅವರು ಥಿಂಕ್ ಮಾಡಿದ್ದು ಈ ರೀತಿ ಇತ್ತು, ಕೆ ಎಲ್ ರಾಹುಲ್ ಅವರು ಲಂಚ್ಗಿಂತ ಮುಂಚೆನೇ ನೂರು ಹೊಡಿಲಿ ಅಂತ ಹೇಳ್ಬಿಟ್ಟು ಒಂದು ಸ್ಟ್ರೈಕರ್ ರೊಟೇಟ್ ಮಾಡೋಕ್ಕೆ ರಿಸ್ಕ್ ತೊಗೊಂಡು ಓಡ್ತಾರೆ. ಆ ಒಂದು ಬಾಲು ಸ್ಟ್ರೈಟಾಗಿ ಹೋಗಿದ್ದೆ ಬೆನ್ ಸ್ಟೋಕ್ಸ್ ಹತ್ರ. ನಿಮಗೆ ಗೊತ್ತು ಬೆನ್ ಸ್ಟೋಕ್ಸ್ ಯಾವ ರೀತಿ ಫೀಲ್ಡಿಂಗ್ ಮಾಡ್ತಾರೆ ಅಂತ. ಡೈರೆಕ್ಟ್ ಹಿಟ್ಟಾಗಿ ಸ್ಟಂಪ್ಸ್ಗೆ ಹೊಡಿತಾರೆ. ಆ ಒಂದು ರನ್ಔಟಿಂದ ರಿಷಬ್ ಪಂತ್ ಅವರು ಔಟಾಗಿ ಅವ್ರದ್ದು ನೂರು ಕೂಡ ಮಿಸ್ ಮಾಡ್ಕೋತಾರೆ. Because Rishabh Pant ಏನಾದರೂ ಕ್ರೀಸಲ್ಲಿ ಇದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೂರನ್ನ ಹೊಡಿತಾ ಇದ್ರು. ಸೊ ಈ ಒಂದು ಮಿಸ್ಟೇಕ್ಸಿಂದ ನಮ್ಮ ಟೀಮ್ ಇಂಡಿಯಾ ಥರ್ಡ್ ಟೆಸ್ಟ್ನ ಸೋತರು ಅಂತಲೂ ಕೂಡ ಹೇಳ್ಬೋದು. ಇದೆಲ್ಲದ್ರ ಮಧ್ಯದಲ್ಲಿ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ರೆಕಾರ್ಡ್ ಕೂಡ ಮಾಡ್ತಾರೆ. ಲಾರ್ಡ್ಸಲ್ಲಿ ಸಚಿನ್, ಕೊಹ್ಲಿ ಅಂಡ್ ಗವಾಸ್ಕರ್ ಯಾರು ಕೂಡ ಸೆಂಚುರಿನೇ ಹೊಡೆದಿಲ್ಲ. ಸೊ ಕನ್ನಡಿಗ ಕೆ ಎಲ್ ರಾಹುಲ್ ಅವರು ಎರಡು ಸೆಂಚುರಿನ ಹೊಡೆದು ರೆಕಾರ್ಡ್ ಮಾಡಿ ಆ ಒಂದು ನೇಮ್ನು ಕೂಡ ಅವರು ಅಚ್ಚಾಕ್ತಾರೆ.
ಅಂತ ಔಟ್ ಆದಮೇಲೆ ಲಂಚ್ ಕೂಡ ಆಗುತ್ತೆ. ಈ ಒಂದು ಲಂಚ್ ಮುಗಿದ ತಕ್ಷಣ ಎಲ್ಲನೂ ಕೂಡ ಚೆನ್ನಾಗಿ ಆಗಬೇಕಾಗಿತ್ತು. ಅನ್ಫಾರ್ಚುನೇಟ್ಲಿ ಲಂಚ್ ಆದಮೇಲೆ ಎಲ್ಲ ವಿಕೆಟು ಕೂಡ ಟಪ ಟಪ ಅಂತಲೂ ಕೂಡ ಬಿದ್ದೋಗ್ಬಿಡುತ್ತೆ. ಸೊ ಕೊನೆಯ ಹನ್ನೊಂದು ರನ್ನಿಗೆ ನಾವು ನಾಲ್ಕು ವಿಕೆಟ್ನ ಕಳ್ಕೊಂಡು ಇಂಗ್ಲೆಂಡ್ ಕೂಡ ಮುನ್ನೂರ ಎಂಬತ್ತೇಳು ರನ್ ಕೂಡ ಹೊಡೆದಿರ್ತಾರೆ ಮತ್ತು ಇಂಡಿಯಾನೂ ಕೂಡ ಮುನ್ನೂರ ಎಂಬತ್ತೇಳು ರನ್ ಕೂಡ ಆಗುತ್ತೆ. Because ಸೋಲಿಗೆ ಕಾರಣ ಈ ಒಂದು ರೀಸನ್ ಕೂಡ ಅನ್ಬೋದು. ಲಾಸ್ಟ್ ನಾಲ್ಕು ವಿಕೆಟಲ್ಲಿ ನಾವೇನಾದರೂ ಮಿನಿಮಮ್ ಐವತ್ತು ರನ್ ಹೊಡೆದಿದ್ರೆ ನಾವು ಈಸಿಯಾಗಿ ಈ ಒಂದು ಥರ್ಡ್ ಟೆಸ್ಟ್ನ ಗೆಲ್ತಾ ಇದ್ವಿ. ಡೇ ತ್ರೀಲಿ ಇಂಡಿಯಾ ಮುನ್ನೂರ ಎಂಬತ್ತೇಳು ರನ್ನ ಹೊಡೆದು ಇಂಗ್ಲೆಂಡ್ ಸ್ಕೋರ್ನ ಈಕ್ವಲ್ ಮಾಡ್ತಾರೆ. ಈ ಒಂದು ಆಲ್ ಔಟ್ ಆದಮೇಲೆ ಎಂದಿನಂತೆ ಇಂಗ್ಲೆಂಡ್ ಬ್ಯಾಟರ್ಸು ಕೂಡ ಓಪನಿಂಗ್ ಪೇರ್ ಆಗಿ ಬರಲೇಬೇಕಾಗಿತ್ತು. ಸೊ ಹಾಗೆ ಕ್ರೋಲಿ ಅಂಡ್ ಡೆಕೆಟ್ಸ್ ಕೂಡ ಬಂದರು. ಸೊ ಡೇ ತ್ರೀ ಎಂಡ್ ಆಗಬೇಕು, ಇನ್ನೇನೋ ಡೇ ಎಂಡ್ ಆಗ್ತಾಯಿದೆ. ಆ ಒಂದು ಡೇ ಎಂಡಲ್ಲಿ ಕೊನೆ ಎರಡು ಓವರ್ ಮ್ಯಾಂಡೇಟ್ರಿ ಇದೆ. ಈ ಒಂದು ಎರಡು ಓವರ್ನ ಮಾಡೋಕ್ಕೆ ಬರ್ತಾಯಿದ್ರು ಬೂಮ್ರಾ ಮತ್ತು ಸಿರಾಜ್, ಇಲ್ಲಾಂದರೆ ಆಕಾಶ್ ದೀಪು. ಬಟ್ ಎಂದಿನಂತೆ ಬೂಮ್ರಾ ಕೂಡ ಬಾಲ್ ಹಿಡ್ಕೊಂಡು ಬೌಲಿಂಗ್ ಹಾಕೋಕ್ಕೆ ಬಂದರು. ಬಟ್ ಅಲ್ಲಿ ದೊಡ್ಡ ಡ್ರಾಮಾನೇ ನಡೆದೋಯ್ತು. ಕ್ರೋಲಿ ಬ್ಯಾಟಿಂಗ್ ಆಡಬೇಕಾಗಿದ್ದ ಮನುಷ್ಯ ಅವರು ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು ಮೇಲೆ ಕೆಳಗೆ ನೋಡಿಕೊಂಡು ಮತ್ತು ಬೂಮ್ರಾ ರನ್ನಿಂಗ್ ಸ್ಟಾರ್ಟ್ ಮಾಡಿದಾಗಲೇ ಆ ಕಡೆ ಈ ಕಡೆ ಹೋಗ್ಬಿಟ್ಟು, because ಈ ಒಂದು ಒಂದು ರಣತಂತ್ರನೇ ಯೂಸ್ ಮಾಡ್ರು ಅಂತಲೇ ಹೇಳ್ಬೋದು. ಏನಕ್ಕೆ ಯೂಸ್ ಮಾಡ್ರು ಅಂತ ಹೇಳಿದ್ರೆ, ಡೇ ತ್ರೀಯಲ್ಲಿ ಲಾಸ್ಟ್ ಟೂ ಓವರ್ಸ್ನ ಒಂದು ಓವರ್ನ ರೆಡ್ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕ್ರೋಲಿಯವರು ಸಖತ್ತು ಟೈಮ್ನ ವೇಸ್ಟ್ ಮಾಡಬೇಕಾಗಿದ್ರೆ ಗಿಲ್ಗೂ ಮತ್ತು ಕ್ರೋಲಿಯವ್ರಿಗೂ ತುಂಬ ದೊಡ್ಡದಾಗೆ ನಡೀತಿದೆ ಜಗಳ. ಗಿಲ್ ಹೋಗ್ಬಿಟ್ಟು ನಿಮ್ಮ ಹತ್ರ ಬೀಜ ಇಲ್ವಾ ಅಂತ ಡೈರೆಕ್ಟಾಗಿ ಕೇಳ್ತಾರೆ. ಸೊ ಈ ಒಂದು ಕಾಂಟ್ರವರ್ಸಿಯಿಂದ ಸಖತ್ತಾಗಿ ಹೀಟೆಡ್ ಮೂಮೆಂಟ್ ಎಲ್ಲ ಕ್ರಿಯೇಟ್ ಆಗುತ್ತೆ ಡೇ ತ್ರೀಲಿ. ಇದು ಈ ಒಂದು ಟೆಸ್ಟ್ಗೆ ದೊಡ್ಡ ಹೀಟೆಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ದಿನ ನಾಲ್ಕು ಡೇ ಫೋರ್ಲಿ ನಮ್ಮ ಟೀಮ್ ಇಂಡಿಯಾಗೆ ಯಾವ ರೀತಿ ಪಿಚ್ ಹೆಲ್ಪ್ ಮಾಡ್ತು ಅಂತ ಹೇಳಿದರೆ ನೆಕ್ಸ್ಟ್ ಲೆವೆಲ್ ಥರ ಹೆಲ್ಪ್ ಮಾಡ್ತು. ಡೇ ಟು ಡೇ ತ್ರೀಯಲ್ಲಿ ಪಿಚ್ಚಲ್ಲಿ ಏನೂ ಆಗ್ತಾ ಇಲ್ಲ, ಪಿಚ್ ಅಂತೂ ಸತ್ತೋಗ್ಬಿಟ್ಟಿತ್ತು. ಸೊ ಡೇ ಫೋರಲ್ಲಿ ಯಾವ ರೀತಿ ಅನ್ಇವನ್ ಬೌನ್ಸ್ ಆಗ್ತಾಯಿತ್ತು ಮತ್ತು ಸ್ವಿಂಗ್ ಆಗ್ತಾಯಿತ್ತು, ಏನೇನೋ ಆಗ್ತಾಯಿತ್ತು. ಈ ಒಂದು ಅಡ್ವಾಂಟೇಜ್ನ ಯೂಸ್ ಮಾಡಿಕೊಂಡು ನಮ್ಮ ಟೀಮ್ ಇಂಡಿಯಾ ಬೌಲರ್ಸು ಇಂಗ್ಲೆಂಡ್ ಬ್ಯಾಟರ್ಸ್ಗೆ ಸಖತ್ತಾಗಿ ಚಾಲೆಂಜ್ನ ತಿನ್ನಿಸಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಸಿರಾಜ್ ಭಾಯ್ ಅವರು ವಿಕೆಟ್ನ ಅರ್ಲಿ ವಿಕೆಟನ್ನು ತಂದುಕೊಟ್ರು ಡಕೆಟ್ಸ್ ಮತ್ತು ಕ್ರೋಲಿ ಅವ್ರದ್ದು. ಅದಾದಮೇಲೆ ವಿಕೆಟೇ ಬೀಳ್ತಾ ಇರಲಿಲ್ಲ. ರೂಟ್ ಆ್ಯಂಡ್ ಬ್ರೋಕ್ಸ್ ಇಬ್ಬರು ಕೂಡ ಕಚ್ಕೊಂಡಿದ್ರು. ನಿಮಗೆ ರೂಟ್ ಬಗ್ಗೆ ಗೊತ್ತು, ರೂಟ್ ಅಂತೂ ಔಟ್ ಆಗೋಕ್ಕೆ ಸೀನೇ ಇಲ್ಲ, because ಅವರಂತೂ ಟೆಸ್ಟ್ ಪ್ಲೇಯರ್ಗೆ ನೆಕ್ಸ್ಟ್ ಲೆವೆಲ್ ಪ್ಲೇಯರ್ ಅಂತಲೇ ಹೇಳ್ಬೋದು. ಸೊ ಇದಾದಮೇಲೆ ಬ್ರೂಕ್ಸ್ ಅವರು ಆ ಒಂದು ಪಿಚ್ಚಲ್ಲಿ ಅಟ್ಯಾಕ್ ಮಾಡಬೇಕು ಅಂತ ಹೇಳಿ ಇಂಟೆನ್ಷನ್ ಅಂತ ಸಖತ್ತಾಗಿತ್ತು. Because England batters ಯಾರು ಕೂಡ ರನ್ನೇ ಹೊಡಿತಾ ಇಲ್ಲ, ಎಲ್ಲರೂ ಕೂಡ ಔಟ್ ಆಗ್ತಾ ಇದ್ದಾರೆ, ನಾನು ರನ್ ಹೊಡೆಯೋಲ್ಲ ಅಂತ ಹೇಳ್ಬಿಟ್ಟು ಅಟ್ಯಾಕ್ ಮಾಡ್ತಾಯಿದ್ರು. ಆಕಾಶ್ ದೀಪ್ ಅವ್ರನ್ನ ಬಂದು ವಿಕೆಟ್ನ ಎತ್ತಾದ್ಮೇಲೆ Joe Root and Ben Stokes ಇಬ್ಬರು ಕೂಡ ಕಚ್ಕೊಂಡು ಮಿನಿಮಮ್ ಇಬ್ಬರು ಕೂಡ ಇನ್ನೂರನ್ನ ಬಾಲಾಡಿ ನೂರು ರನ್ ಆಲ್ಮೋಸ್ಟ್ ಪಾರ್ಟ್ನರ್ಶಿಪ್ ಕೂಡ ಬಿಲ್ಡ್ ಮಾಡಿಬಿಟ್ಟಿದ್ರು. ಬಟ್ ಅಲ್ಲಿಂದ ಯಾವುದೇ ಬೌಲರ್ ಹಾಕಿದ್ರು ಕೂಡ ಟೀಮ್ ಇಂಡಿಯಾಗೆ ವಿಕೆಟ್ ಅಂತೂ ಬರ್ತಾ ಇಲ್ಲ. ಸೊ ಅದಾದಮೇಲೆ ವಾಷಿಂಗ್ಟನ್ ಸುನ್ನನ್ನು ಕರ್ಕೊಬರ್ತಾರೆ. ವಾಷಿಂಗ್ಟನ್ ಸುನ್ ಬಂದು ಬಂದ ತಕ್ಷಣ ಇಬ್ಬರು ಕೂಡ ವಿಕೆಟ್ನ ಎತ್ಕೊಡ್ತಾರೆ. ಅಲ್ಲಿಂದ ಏಳು ವಿಕೆಟ್ಗಳು ಕೂಡ ಬೋಲ್ಡ್ ಬೋಲ್ಡ್ ಬೋಲ್ಡ್. ಅದಾದಮೇಲೆ ಟೀಮ್ ಇಂಡಿಯಾದ ಲಕ್ಕೇ ಚೇಂಜ್ ಆಗಿಬಿಡುತ್ತೆ. ಸುಂದರ್ಗೆ ನಾಲ್ಕು ವಿಕೆಟು, ಬೂಮ್ರಾಗೆ ಎರಡು ವಿಕೆಟು, ಜಡೇಜಾಗೆ ಎರಡು ವಿಕೆಟು, ಟೋಟಲಿ ಏಳು ವಿಕೆಟು ಬೋಲ್ಡ್ ಆಗಿರುತ್ತೆ. ಸೊ ಓವರಾಲ್ ಆಗಿ ಆ ಒಂದು ಡೇ ಫೋರಲ್ಲಿ ನಮ್ಮ ಟೀಮ್ ಇಂಡಿಯಾಗೆ ಇಂಗ್ಲೆಂಡ್ ಕೊಟ್ಟಿದ್ದು ನೂರ ತೊಂಬತ್ಮೂರು ರನ್ ಟಾರ್ಗೆಟ್ನ. ಸೊ ಅನ್ಫಾರ್ಚುನೇಟ್ಲಿ ನಾವು ಡೇ ಫೋರಲ್ಲಿ ಅರವತ್ತ್ಮೂರು ರನ್ ಎಕ್ಸ್ಟ್ರಾ ರನ್ನ ಕೊಟ್ಟಿದ್ದೀವಿ. ಸೊ ಈ ಒಂದು ಎಕ್ಸ್ಟ್ರಾಸೆ ನಮ್ಮ ಟೀಮ್ ಇಂಡಿಯಾಗೆ ಸೋಲಕ್ಕೆ ಕಾರಣ ಅಂತ ಅಂತಲೇ ಹೇಳ್ಬೋದು. ನೂರ ತೊಂಬತ್ಮೂರು ರನ್ನ ಟಾರ್ಗೆಟ್ನ ಕೊಟ್ಟಿದ್ದು ಇಂಗ್ಲೆಂಡ್ನವರು ಇಂಡಿಯಾಗೆ. ಈ ಒಂದು ಟಾರ್ಗೆಟ್ನ ಬೆನ್ನತ್ತಕ್ಕೆ ಬಂದಿದ್ದು ನಮ್ಮ ಕೆ ಎಲ್ ರಾಹುಲ್ ಮತ್ತು ಯಶಸ್ವಿ ಜೈಸ್ವಾಲ್ ಅವರು. ಸೊ ಫಸ್ಟ್ ಇನ್ನಿಂಗ್ಸಲ್ಲಿ ಜೈಸ್ವಾಲ್ ಅವ್ರನ್ನ ಆರ್ಚರ್ ಔಟ್ ಮಾಡಿರ್ತಾರೆ ಫಸ್ಟು ಓವರಲ್ಲೇ. ಸೊ ಸೆಕೆಂಡ್ ಓವರಲ್ಲೂ ಕೂಡ ಫಸ್ಟು ಓವರೇ ಜೈಸ್ವಾಲ್ನ ಔಟ್ ಮಾಡ್ತಾರೆ ಆರ್ಚರ್ ಅವರು. ಬಟ್ ಇದು ದೊಡ್ಡ ಮಿಸ್ಟೇಕ್ ಅಂತಲೇ ಹೇಳ್ಬೋದು. ಜೈಸ್ವಾಲ್ ಕಡೆಯಿಂದ ಎಲ್ಲೋ ಹೋಗೋ ಬಾಲ್ನ ಟಚ್ ಮಾಡಿ ಔಟ್ ಆಗ್ತಾರೆ. ಸೊ ಇದು ದೊಡ್ಡ ಮಿಸ್ಟೇಕ್ ಕೂಡ ಆಯಿತು, ಟೀಮ್ ಇಂಡಿಯಾ ಸೋಲಕ್ಕೆ ಇದು ಒಂದು ಕಾರಣ. ಜೈಸ್ವಾಲ್ ಔಟ್ ಆದಮೇಲೆ ನಾಯರ್ ಔಟ್ ಆಗ್ತಾರೆ, ಗಿಲ್ ಔಟ್ ಆಗ್ತಾರೆ. ಅದಾದಮೇಲೆ ಡೇ ಎಂಡಿಗೆ ಇನ್ನು ಎರಡೇ ಎರಡು ಓವರ್ ಇರುತ್ತೆ, ಅದಕ್ಕೋಸ್ಕರ ಆಕಾಶ್ ದೀಪ್ನ ಬ್ಯಾಟಿಂಗ್ಗೆ ಕಳಿಸಿರ್ತಾರೆ. ಸೊ ಆಕಾಶ್ ದೀಪು ಅಲ್ಲಿವರೆಗೂ ಸಖತ್ತಾಗೆ ಬ್ಯಾಟಿಂಗ್ ಆಡ್ತಿರ್ತಾರೆ, ಹತ್ತು ಬಾಲ್ನ ಫೇಸ್ ಮಾಡಿರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಡೇ ಎಂಡ್ಗೆ ಇನ್ನು ಮೂರೇ ಮೂರು ಬಾಲ್ ಇರುತ್ತೆ. ಬೆನ್ ಸ್ಟೋಕ್ಸ್ ಕೂಡ ಬೌಲಿಂಗ್ ಮಾಡ್ತಿರ್ತಾರೆ. ಸೊ ಲಾಸ್ಟು ತ್ರೀ ಬಾಲಲ್ಲಿ ನಾಲ್ಕನೇ ಬಾಲು ಬೋಲ್ಡ್ ಆಗ್ತಾರೆ. ಐವತ್ತೆಂಟಕ್ಕೆ ನಾಲ್ಕು ವಿಕೆಟ್ನ ಕಳ್ಕೊಂಡು ಟೀಮ್ ಇಂಡಿಯಾ ಡೇ ಫೈವಲ್ಲಿ ಇನ್ನು ನೂರ ಮೂವತ್ತೈದು ರನ್ನ ಚೇಸ್ ಮಾಡಬೇಕಾಗಿರುತ್ತೆ. ದಿನ ಐದು ನೂರ ಮೂವತ್ತೈದು ರನ್ನ ಟಾರ್ಗೆಟ್ನ ಬೆನ್ನತ್ತಕ್ಕೆ ಬಂದಿದ್ದು ರಿಷಬ್ ಪಂತ್ ಮತ್ತು ಕೆ ಎಲ್ ರಾಹುಲ್ ಅವರು. ಡೇ ಟೂ ಅಲ್ಲಿ ಯಾವ ರೀತಿ ರಿಷಬ್ ಪಂತ್ ಮತ್ತು ಕೆ ಎಲ್ ರಾಹುಲ್ ಲಂಚ್ವರೆಗೂ ಸಖತ್ತಾಗಿ ಆಡಿದ್ರು, ಅದೇ ಒಂದು ಎಕ್ಸ್ಪೆಕ್ಟೇಷನ್ನ ಟೀಮ್ ಇಂಡಿಯಾ ಡ್ರೆಸ್ಸಿಂಗ್ ರೂಮ್ ಕೂಡ ಇಟ್ಕೊಂಡಿರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಇಂಗ್ಲೆಂಡ್ ಬೌಲರ್ಸ್ ಅಂತೂ ತಿಂದಾಕ್ತಾರೆ ಟೀಮ್ ಇಂಡಿಯಾ ಬ್ಯಾಟ್ಸ್ಮನ್ಗಳನ್ನ. ಆಕಾಶ್ ದೀಪ್ ಔಟ್ ಆದಮೇಲೆ ಡೇ ಫೈವಲ್ಲಿ ಔಟ್ ಆಗಿದ್ದು ಪಂತು, ಸುಂದರು, ನಿತೀಶ್ ಕುಮಾರ್ ರೆಡ್ಡಿ ಎಲ್ಲರೂ ಕೂಡ ಔಟ್ ಆಗ್ತಾರೆ ಮೇನ್ ಬ್ಯಾಟ್ಸ್ಮನ್ಗಳು. ಸೊ ಲಾಸ್ಟು ಇನ್ನು ಎರಡು ವಿಕೆಟಲ್ಲಿ ದೊಡ್ಡದಾಗೆ ಡ್ರಾಮಾ ನಡೆಯುತ್ತೆ. ಈ ಒಂದು ಡ್ರಾಮಾನಿಂದ ನಮ್ಮ ಎಲ್ಲ ಇಂಡಿಯನ್ ಫ್ಯಾನ್ಸು ಕೂಡ ಹರ್ಟ್ ಆಗುತ್ತೆ. Because Nitish Kumar Reddy ಬ್ಯಾಟಿಂಗ್ಗೆ ಬಂದಾಗ ಒಂದು ಪಾಸಿಟಿವ್ ಇಂಟೆಂಟ್ನ ತಗೊಬಂದ ತಕ್ಷಣ ಓಕ್ಸು ಬೌಲಿಂಗ್ ಕರ್ಕೊಬರ್ತಾರೆ. ಓಕ್ಸು ಅವ್ರನ್ನ ಔಟ್ ಮಾಡಿ ಪೆವಿಲಿಯನ್ಗೆ ಕಳಿಸ್ತಾರೆ ನಿತೀಶ್ ಕುಮಾರ್ ರೆಡ್ಡಿನ. ಸೊ ಅದಾದಮೇಲೆ ಬೂಮ್ರಾ ಕೂಡ ಬ್ಯಾಟಿಂಗ್ಗೆ ಬರ್ತಾರೆ. ಬೂಮ್ರಾ ಮತ್ತು ಜಡೇಜಾ ಸೇರಿಕೊಂಡು ಇಬ್ಬರು ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿರ್ತಾರೆ ಮೂವತ್ತೈದು ರನ್ಗಳನ್ನ. ಸೊ ಇನ್ನೇನು ಗೆಲುವು ಬಂದೇ ಬಿಡ್ತು ಅಂತ ಅನ್ನೋ ಟೈಮಲ್ಲಿ ಬೂಮ್ರಾ ಒಂದು ದೊಡ್ಡದಾಗಿ ಮಿಸ್ಟೇಕ್ ಮಾಡ್ತಾರೆ. ಆ ಒಂದು ಶಾಟ್ ಬೇಕಾಗಿರಲಿಲ್ಲ, because Jadeja ಒಂದು ಎಂಡಲ್ಲಿ ಅವಾಗಿಂದ ಆಡ್ತಾನೆ ಇದ್ದಾರೆ, ಡೇ ಫೈವ್ ಸ್ಟಾರ್ಟ್ ಆಗಿದ್ದರಿಂದ ಕೂಡ ಆಡ್ತಾನೆ ಇದ್ದಾರೆ. ಸೊ ಅವರಿಗೆ ಜಸ್ಟ್ ಸಪೋರ್ಟ್ ಮಾಡಿದರೆ ಸಾಕಾಗಿರೋದು. ಆ ಒಂದು ಕೆಲಸನ ಮಾಡಿದರೆ ಟೀಮ್ ಇಂಡಿಯಾ ಥರ್ಡ್ ಟೆಸ್ಟಲ್ಲಿ ಗೆಲ್ತಾಯಿದ್ರು. ಬಟ್ ಬೂಮ್ರಾಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಈ ಒಂದು ಮ್ಯಾಚ್ ನಾನು ಬೇಗ ಫಿನಿಶ್ ಮಾಡ್ತೀನಿ, ಇಲ್ಲಾಂದರೆ ನಾನೇ ಅಟ್ಯಾಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏರಲ್ಲಿ ಕೂಡ ಹೊಡಿತಾರೆ. ಸೊ ಆ ಒಂದು ಬಾಲು ನೋ ಮ್ಯಾನ್ಸ್ ಲ್ಯಾಂಡಲ್ಲಿ ಕೂಡ ಬೀಳಲ್ಲ, ಕರೆಕ್ಟಾಗಿ ಹೋಗಿ ಕೈಲಿ ಕೂಡ ಕೂತ್ಕೊಳ್ಳುತ್ತೆ. ಬೂಮ್ರಾ ಮಾಡಿದ್ದು ಇದು ಒಂದು ದೊಡ್ಡ ಮಿಸ್ಟೇಕು, ನಮ್ಮ ಟೀಮ್ ಇಂಡಿಯಾ ಸೋಲಿಗೆ ಕಾರಣ ಅಂತಲೇ ಹೇಳ್ಬೋದು. ಅದಾದಮೇಲೆ ಡಿ ಎಸ್ ಪಿ ಬರ್ತಾರೆ ನಮ್ಮ ಸಿರಾಜ್ ಬೈ ಅವರು. ಸಿರಾಜ್ ಬೈ ಕೂಡ ಎಲ್ಲ ಥರ ಸ್ಯಾಕ್ರಿಫೈಸ್ ಕೂಡ ಮಾಡ್ತಿರ್ತಾರೆ. ಅದಾದಮೇಲೆ ಒಳ್ಳೆ ನಂಬಿಕೆ ಕೂಡ ಬರುತ್ತೆ ಜಡೇಜಾಗೆ ಸಿರಾಜ್ ಮೇಲೆ. ಸೊ ಸಿರಾಜು ಕೂಡ ನಾಲ್ಕೈದು ಬಾಲ್ನ ಆಡೋಕ್ಕೆ ಚಾನ್ಸ್ನ ಕೊಡ್ತಿರ್ತಾರೆ. ಅದೇ ಥರ ಸಿರಾಜು ನಂಬಿಕೆ ಕೂಡ ಉಳಿಸ್ಕೊಂಡಿರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಬಸೀರವರು ಡೇ ಫೈವ್ಲಿ ಫೀಲ್ಡ್ಗೆ ಬಂದಿರಲ್ಲ. ಸೊ ಬಸೀರವ್ರನ್ನ ಕರೆಸ್ಬಿಟ್ಟು ಬೌಲಿಂಗ್ ಕೂಡ ಹಾಕಿಸ್ತಾರೆ. ಎರಡು ಮೂರು ಓವರ್ ಬೌಲಿಂಗ್ ಎಲ್ಲ ಆದಮೇಲೆ ಸೊ ಸಿರಾಜ್ ಬೈ ನಾನ್ ಸ್ಟ್ರೈಕ್ ಆಗಿರ್ತಾರೆ. ಜಡೇಜಾ ಅವರು ಕೂಡ ಒಂದು ಸಿಂಗಲ್ನ ತಗೊಂಡು ಇನ್ನು ಮೂರು ಬಾಲ್ ಇರುತ್ತೆ, ಆ ಒಂದು ಮೂರು ಬಾಲ್ನ ಫೇಸ್ ಮಾಡುವಂಥ ಅಲ್ಲಿ ಜಡೇಜಾ ಅವರು ಸಿರಾಜ್ಗೆ ಬ್ಯಾಟಿಂಗ್ನ ಕೊಡ್ತಾರೆ. ಸೊ ಫಸ್ಟ್ ಬಾಲ್ ಏನೋ ಚೆನ್ನಾಗಿ ಆಡ್ಕೋತಾರೆ, ಎರಡನೇ ಬಾಲು ಡಿಫೆನ್ಸ್ ಏನೋ ಅಲ್ಟಿಮೇಟ್ ಆಗಿ ಚೆನ್ನಾಗೇ ಮಾಡಿರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಆ ಒಂದು ಬಾಲು ಹಿಂದೆ ರೋಲ್ ಆಗೋಗ್ಬಿಟ್ಟು ವಿಕೆಟ್ಗೆ ಬಿದ್ದು ಆ ಒಂದು ಬೆಲ್ಸ್ ಕೂಡ ಕೆಳಗೆ ಬಿದ್ದೋಗ್ಬಿಡುತ್ತೆ. ಸೊ ಇಲ್ಲಿ ನಮಗೆ ಆರ್ಟ್ ಅಂತೂ ಸಖತ್ ಬ್ರೇಕ್ ಆಗಿರುತ್ತೆ. Because Jadeja ಅವರು ಸಖತ್ತಾಗಿ ಸ್ಯಾಕ್ರಿಫೈಸ್ ಮಾಡಿ ಆ ಒಂದು ಇನ್ನಿಂಗ್ಸ್ನ ಗೆಲ್ಲೋ ದಡವಕ್ಕೆ ತಗೊಂಬಂದು ನಿಂತಿರ್ತಾರೆ. Because ಜಡೇಜಾನವರ ಸಖತ್ತು ಬೇಜಾರಾಗುತ್ತೆ. ಆ ಒಂದು ಇನ್ನಿಂಗ್ಸ್ನ ಪ್ರಮುಖ ಕಾರಣವಾಗಿದ್ದು ಗೆಲ್ ಬಿಟ್ಕೊಡ್ತಾನೆ ಇಲ್ಲ ಎಲ್ಲೂ ಕೂಡ. ಜಡೇಜಾ ಜೊತೆ ಯಾರು ಕೂಡ ನಿಂತ್ಕೊಳ್ಳೇ ಇಲ್ಲ. ಜಡೇಜಾ ಜೊತೆ ಯಾರಾದರೂ ಒಬ್ಬ ಬ್ಯಾಟ್ಸ್ಮನ್ ನಿಂತ್ಕೊಂಡಿದ್ರು ಆ ಒಂದು ಮ್ಯಾಚ್ನ ಪಕ್ಕಾ ಗೆಲ್ಲಿಸ್ತಾ ಇದ್ರು. ಸೊ ಜಡೇಜಾಗೆ ನಾವು ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. Because ಅವರು ಮಾಡಿದ್ದು ಡೇ ಫೈವಲ್ಲಿ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಜಡೇಜಾ ಅವ್ರನ್ನ ಮರೆಯಂಗೆ ಇಲ್ಲ ಫಾರ್ ಎವರ್. ಈ ಒಂದು ಲಾರ್ಡ್ಸ್ ಗೇಮಲ್ಲಿ ನಮ್ಮ ಟೀಮ್ ಇಂಡಿಯಾ ಥರ್ಡ್ ಟೆಸ್ಟಲ್ಲಿ ಸೋತರು, ಬಟ್ ಜಡೇಜಾ ಸೋತಿಲ್ಲ ಅಂತ ನಾನಂತೂ ಹೇಳ್ತೀನಿ. ಥರ್ಡ್ ಟೆಸ್ಟಲ್ಲಿ ಟೀಮ್ ಇಂಡಿಯಾ ಮಾಡಿದ್ದು ತುಂಬ ಮಿಸ್ಟೇಕ್ಸ್ಗಳಿದೆ. ಈ ಒಂದು ಮಿಸ್ಟೇಕ್ಸ್ನ ನಾವು ಹೇಳ್ತಾ ಹೋದರೆ ತುಂಬ ಇದೆ. ಆ ಒಂದು ಮಿಸ್ಟೇಕ್ಸ್ನ ಹೇಳ್ದೇ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. Because ಈಗ ಆಲ್ರೆಡಿ ಹರ್ಟ್ ಆಗಿದೆ ಫ್ಯಾನ್ಗಳಾಗಿ ಮತ್ತು ಅವರಿಗೆ ಪ್ಲೇಯರ್ಗಳಾಗಿ. ಸೊ ಈ ಒಂದು ಮಿಸ್ಟೇಕ್ಸು ನಾಲ್ಕನೇ ಟೆಸ್ಟಲ್ಲಿ ಮುಂದೆ ಹೊರಿಬಾರ್ದು. ಸೊ ಅರವತ್ತ್ಮೂರು ರನ್ ಎಕ್ಸ್ಟ್ರಾ ತುಂಬ ಕಾಸ್ಟ್ಲಿ ಆಯಿತು ನಮ್ಮ ಟೀಮ್ ಇಂಡಿಯಾಕ್ಕೆ. ಅದು ಯಾವುದೇ ಥರ ಮಿಸ್ಟೇಕ್ಸ್ ಆಗದೆ ನಾಲ್ಕನೇ ಟೆಸ್ಟ್ನ ಈಸಿಯಾಗಿ ಗೆಲ್ಲಿ ಇಂಗ್ಲೆಂಡ್ ವಿರುದ್ಧ ಅವ್ರನ್ನೂ ಕೂಡ ಬಗ್ಗು ಬಡಿಲಿ ಅಂತ ಹೇಳ್ತೀನಿ. ನಿಮ್ಮ ಪ್ರಕಾರ ಇಂಡಿಯಾ ಎಲ್ಲೆಲ್ಲಿ ಸರಿ ಮಾಡ್ಕೋಬೋದಾಗಿತ್ತು, ಮೂರನೇ ಟೆಸ್ಟಲ್ಲಿ ಏನೇನು ಮಿಸ್ಟೇಕ್ಸ್ ಆಗಿದೆ, ನೀವು ಏನೇನು ನೋಟಿಸ್ ಮಾಡಿದ್ರ ಅಂತ ಕಾಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾಡ್ಕೊಳ್ಳಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಇದೆ, ಹೋಗಿ ಜಾಯ್ನ್ ಆದರೆ ನಿಮಗೆ ಮೋರ್ ಅಪ್ಡೇಟ್ಸ್ ಎಲ್ಲ ಸಿಗ್ತಾ ಇರುತ್ತೆ. ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. See you boys.